ಜಯಮ್ಮ, ಜಯಮ್ಮ, ಇವಳು ಯಾಕೆ ಬಂದ್ಲು ಸಾಕಿ? ಹಾ, ಏನೋ ವಿಷಯ ಇರಕ್ಕೆ ಬಂದಿರೋದು, ಸುಮ್ ಸುಮ್ಮನೆ ಬರೋ ಅಂತಾಳಲ್ಲ ಮನೆಗೆಲ್ಲ ನಾ ಇವಳು. ಹಾ, ಯಾಕೆ ಬಂದೇಳು? ಅಲ್ಲಿ ಕಿಸ್ಕೊಂಡೆ ಬಂದೇವಳೆ. ಯಾಕೆ ಜಯಮ್ಮ ಅಲ್ಲೇ ನಿಂತ್ಕೊಂಡೆ? ನಾನು ನೋಡಿ ಗರ ಬಡ್ದಿರೋ ಥರ ನಿಂತ್ಕೊಂಡೆ. ಏ, ನಾನೇನೇನು ಹೊಸಬ್ಳೇನೆ ನೋಡಿಲ್ಲ ಅಮ್ಮಂಗೆ ಕಣ್ ಬಿಡ್ಕೊಂಡು ನೋಡ್ತಾ ಇದ್ಯಾ? ಏನೂ ಇಲ್ಲ, ಎಂದು ಬರ್ದಿರೋಳು ಅಪರೂಪಕ್ಕೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ ಅಂತ ನೋಡ್ತಾ ಇದ್ದೆ, ಯೋಚನೆ ಮಾಡ್ತಿದ್ದೆ ಯಾಕೆ ಬಂದಿರ್ಬೋದು ಅಂತಾನ. ಹಾ, ಅಯ್ಯೋ ನಾನೇನು ನಿನ್ನ ದುಡ್ಡು ಕೇಳಕ್ಕಂತೂ ಬಂದಿಲ್ಲ ಬಿಡಮ್ಮ, ನೀನೇನ್ ಚಿಂತೆ ಮಾಡೋಂಥದ್ದು ಏನೂ ಇಲ್ಲ. ಹಾ, ನಾನೇ ನಿನ್ನ ಸಾಲ ಕೊಡಮ್ಮ ಅಂತ ಬಂದಿಲ್ಲ, ಸುಮ್ಮನೆ ಬಂದೆ ಪಾಪ ನಿನಗೆ ಸ್ವಲ್ಪ ಸಮಾಧಾನ ಮಾಡಿ ಹೋಗೋಣ ಅಂತಾನ. ಹಾ, ನೀನ್ ಕೇಳಿದ್ರು ನನ್ನ ಹತ್ರ ಕೊಡಕ್ಕೆ ದುಡ್ಡಿಲ್ಲ, ಕೊಡೋದು ಇಲ್ಲ ಇದ್ರೂನು. ಹಾ, ಏನ್ ಹೇಳಿ ಬಂದಿದ್ದು? ಅಯ್ಯೋ ಸಮಾಧಾನ ಮಾಡ್ಕೊಳ್ಳೆ ಜಯಮ್ಮ, ಪಾಪ ನೀನ್ ಯಾಕೆ ಹಿಂಗ್ ರೇಗಾಡ್ತೀಯ ಇದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ನಿನಗೇನೇ ಗೊತ್ತು ಅಂತದ್ದು? ಹಾ, ಏನು ಇಲ್ಲ, ನೀನು ಅಮೇರಿಕಕ್ಕೆ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ಅದಕ್ಕೆ ತಾನೇ ಪಾರಿನ ಹುಡುಗ ಪಾರಿನ ಹುಡುಗ ಅಂತನ ನಿನ್ ಮಗಳನ್ನ ಪಾರಿನ ಹುಡುಗಗೆ ಗಂಟಾಕಿದ್ದು. ಆದ್ರೆ ಪಾಪ ಅವನು ಮೋಸ ಮಾಡ್ದ, ಅದಕ್ಕೆ ನೀನು ಅಮೇರಿಕಕ್ಕೆ ಹೋಗಕ್ಕಾಗಿಲ್ಲ ಅಂತ ತಾನೇ ನಿನ್ ಚಿಂತೆ. ಹಾ, ಏನು ಯೋಚನೆ ಮಾಡ್ಬೇಡ, ಸ್ವಲ್ಪ ದುಡ್ಡ ಕುಡಿಕ. ಹಾ, ನಾನು ನೀನು ಇಬ್ರು ಸೇರಿ ಅಮೇರಿಕ ಒಂದ್ ರೌಂಡ್ ಹಾಕ್ಕೊಂಬರೋಣ ಇಮಾನ್ದಾಗ ಆಸೆ ಯಾರ್ಕೊಂಡು, ಅದನ್ನೇ ಹೇಳೋಗಣ ಅಂತ ಬಂದೆ. ಹಾ, ನನಗೂ ಆಸೆ ಇತ್ತು ಅಮೇರಿಕಕ್ಕೆ ಹೋಗ್ಬೇಕು ಅಂತನ. ನೀನು ಹೋಗೋದ್ ನೋಡಿ ನನಗೂ ಹೊಟ್ಟೆ ಉರಿ ಬಂತು, ಆದ್ರೆ ನೀನು ಹೋಗ್ಲೇ ಇಲ್ಲ. ಹಾ, ನನಗೆ ಅವಾಗ ಸಮಾಧಾನ ಆಯ್ತು. ಹಾ, ಅದಕ್ಕೆ ಏನು ಬೇಜಾರು ಮಾಡ್ಕೋಬೇಡ. ನಾನು ನೀನು ಒಂದ ಎಷ್ಟು ಬೇಕಾಗುತ್ತೆ? ಒಂದ ಸಾವಿರ, ಒಂದ್ ಐದ್ ಸಾವಿರ ಸಾಕ ಅಮೇರಿಕಕ್ಕೆ ಹೋಗಿ ಬರಬೇಕು ಅಂದ್ರೆ? ಹಾ, ನಾನು ನೀನು ಇಬ್ರು ಹೋಗ್ ಬರೋಣ ಜಾಲಿಯಾಗಿ. ಹಾ, ಏ ಸಾಕಮ್ಮ, ನಿಂಗೇನ್ ಮಾಡಕ್ ಕೆಲ್ಸ ಇಲ್ವೇನೆ? ಮುಚ್ಕೊಂಡು ಹೋಗತ್ ಕಲ್ಕ. ನನ್ ಸಂಕಟ ನನ್ಗಾದ್ರೆ ನಾನು ಅಮೇರಿಕಕ್ಕೆ ಹೋಗಿಲ್ಲ ಅಂತ ಹೇಳಿ ಚಿಂತೆ ಮಾಡ್ತಾ ಇದೀನಂತೆ. ನಾನ್ ಚಿಂತೆ ಮಾಡ್ತಾ ಇರೋದು ಅಮೇರಿಕಕ್ಕೆ ಹೋಗಕ್ಕಾಗ್ಲಿಲ್ವಲ್ಲಪ್ಪ ಅಂತ ಅಲ್ಲ ಕಣೆ. ಹಾ, ಮತ್ತೆ ಇನ್ನೇನಕ್ಕೆ ಇನ್ನೇನಕ್ಕೆ ಅಂತನ? ನನ್ ಚಿಂತೆ ಮೋಸ ಮಾಡ್ಬಿಟ್ಟಲ್ಲ, ನನ್ ದುಡ್ಡು ಒಡವೆ ಎಲ್ಲ ಇಸ್ಕೊಂಡು ನಮ್ಮನೆ ಸೇಫ್ಟಿ ಆಗಿರ್ತೈತೆ ಅಂತ ಹೇಳಿ ಇಸ್ಕೊಂಡು ಕೈ ಕೊಟ್ಟು ಹೋದ್ನಲ್ಲ. ನನ್ನ ಮಗಳನ್ನು ಮದ್ವೆ ಆಗಿ ಆ, ಅನ್ಯಾಯ ಮಾಡಿ ಹೋದ್ನಲ್ಲ, ಮದ್ವೆ ಆಗ್ತೀನಿ ಅಂತ ಹೇಳಿ ನನ್ನ ಅಳಿಯ, ಅಳಿಯ ಅಲ್ಲ ಮನೆ ತೊಳಿಯ ಅವನು, ನನ್ನ ಮಗಳು ಜೀವನ ಹಾಳಾಗೋಯ್ತು ಅಂತನ ನಾನ್ ಚಿಂತೆ ಮಾಡ್ತಾ ಇರೋದು. ನಾನೇನು ಅಮೇರಿಕಕ್ಕೆ ಹೋಗ್ಬೇಕು ಅಂತ ಹ್ಮ್ ಚಿಂತೆ ಮಾಡ್ತಾ ಇಲ್ಲ, ಹೋಗಕ್ಕಾಗಿಲ್ಲ ಅಂತಾನ. ಹ್ಮ್, ಮುಚ್ಕೊಂಡು ಹೋಗತ್ ಕಲ್ತ್ಕ. ನಿನಗೇನ್ ಬುದ್ಧಿಗಿದ್ದಿದ್ರೆ ಇಂಥ ಮಾತು ಕೇಳ್ತಿದ್ದ, ಇಂಥ ಪ್ರಶ್ನೆನ? ಹಾ, ಹೌದಾ? ಹೋಗ್ಲಿ ಬಿಡು. ಈಗ ಅಮೇರಿಕಕ್ಕೆ ಹೋಗಕ್ಕೆ ಐದ್ ಸಾವಿರ ಸಾಕಾಗುತ್ತಾ? ಅದೇನೋ ಬೇಕು ಅಂತೆ ವಿಸಾ ಪಸ್ಪ ಏನು ಏನದು ಹಂಗಂದ್ರೆ ನಿನಗ್ ಗೊತ್ತಾ? ಹ್ಮ್, ವಿಷ ಕುಡ್ದು ಪಾಸ್ ತಕೊಂಡು ಹೋಗ್ತಾ ಇರೋದೆ ಹಂಗೇನೆ ಮ್ಯಾಕೆ. ಹಾ, ಹಾ, ಪಾಸ? ಇದೇನು ಹಿಂಗೆ ಹೇಳ್ತಾ ಇದೀಯ? ಯಾಕೆ ಅಂದ್ರೆ ಎಲ್ಲಿಗೆ? ಆ ಸ್ವರ್ಗಕ್ಕೆ. ಹಾ, ಹೋಗ್ತೀಯಾ ವಿಸಾ ಅಂತ ತಕೊಂಡು? ಏ, ವಿಸಾ ಅಂದ್ರೆ ವಿಷ ಅಲ್ಲ ಕಣೆ, ಅದೇನೋ ಅಮೆರಿಕಕ್ಕೆ ಹೋಗ್ಬೇಕಂದ್ರೆ ಅದೇನೋ ಮಾಡಿಸ್ತಾರಂತಲ್ಲೇ ಅರಿತಾ, ಏನೇ ಅದು? ಅಯ್ಯೋ ಸಾಕಾಗಯ್ಯ, ಅದು ವಿಷ ಅಲ್ಲ, ವೀಸಾ, ಪಾಸ್ಪೋರ್ಟ್. ಹಾ ಅದಾ, ಹ್ಞೂ ಅದೇ ಅದೇ, ಅದನ್ನ ಮಾಡ್ಸಕ್ಕೆಲ್ಲ ನಾ ಏನೇನ್ ಬೇಕಾಗುತ್ತೆ? ವೀಸಾ ಪಾಸ್ಪೋರ್ಟ್ ಅಂತನ ಹೇಳಕ್ ಬರಲ್ಲ. ಇವಳು ಅಮೆರಿಕಕ್ಕೆ ಹೋಗ್ತಾಳಂತೆ, ಸುಮ್ನೆ ಹೋದೆ ಸರಿ ಸಾಕಮ್ಮ. ಹಾ ಅಯ್ಯೋ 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 ಅಯ್ಯೋ, ನಿನಗೇನು ಹೇಳಕ್ ಬರ್ತಿತ್ತೇನೆ? ನಿನಗೂ ಬರ್ತಿರ್ಲಿಲ್ಲ ಏನೂ ಇಲ್ಲ. ಹಾ ಬಿಡು, ನೀನ್ ಯಾಕೆ ಹಂಗಾಡ್ತೀಯ? ಈಗೇನೋ ಅಮೆರಿಕ ಆಳಿಯನ್ನ ಮದ್ವೆ ಮಾಡ್ ಮಾಡಿದ್ಮೇಲೆ ನಿನ್ ಮಗಳನ್ನ ಹಾ ಇವಾಗ ಒಂದ್ ಸ್ವಲ್ಪ ಹೇಳದ್ ಕಲ್ತ್ಕೊಂಡಿದ್ಯಾ, ಅಂತೂ ಇಂತೂ ಸರಿಯಾಗಿ ಟೋಪಿ ಹಾಕ್ದ ಅನ್ನು ನಿನ್ನ ಅಳಿಯ. ಅಯ್ಯೋ ಪಾಪ. ಈಗ ನಿನ್ನೆ ಉದ್ದೇಶ ಏನು, ಯಾಕೆ ಬಂದೆ ಅದನ್ನ ಬೊಗಳು, ಸುಮ್ಮನೆ ತಲೆ ತಿನ್ಬೇಡ. ಅಯ್ಯೋ ಯಾಕೆ ಸಿಟ್ ಮಾಡ್ಕಂತೀಯ? ಹಾ ಬಿಡು, ಅಮೆರಿಕಕ್ಕೆ ಹೋಗಕ್ಕಾಗ್ಲಿಲ್ಲ ಅಂತ ಯಾಕೆ ಚಿಂತೆ ಮಾಡ್ತೀಯ? ನಾನಿದ್ದೀನಲ್ಲ, ನಾನ್ ನಿನ್ ಕರ್ಕೊಂಡು ಹೋಗ್ತೀನಿ. ಹಾ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ಬಿಡೋಣ. ಹಾ ನಂತ ಒಂದ್ ಎರಡುವರೆ ಸಾವಿರ ಐತೆ, ನೀನೊಂದ್ ಎರಡುವರೆ ಸಾವಿರ ತಗ, ಐದ್ ಸಾವಿರದಾಗೆ ಇಬ್ರು ಹೋಗಿ ಸುತ್ತಾಡ್ಕೊಂಡ್ ಬಂದ್ಬಿಡೋಣ. ಹ್ಮ್ ಹ್ಮ್ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಅಂತೆ, ಎರಡೂವರೆ ಸಾವಿರ ಇಟ್ಕೊಂಡು ಬೆಂಗಳೂರಿಗೂ ಹೋಗಿ ಸುತ್ತಾಡ್ಕೊಂಡ್ ಬರಕ್ಕಾಗಲ್ಲ ಅಂತ ಅದ್ರಾಗೆ ಅಮೆರಿಕಕ್ಕೆ ಹೋಗ್ತಾಳಂತೆ. ಸುಮ್ಮನೆ ಹೋದೆ ಸರಿ, ಇವಾಗ ತಲೆ ತಿನ್ಬೇಡ. ಹಾ ನನ್ ಚಿಂತೆ ನನಗಾಗಿದ್ರೆ ಇವಳ್ದು ಇನ್ನೊಂದ್ ಚಿಂತೆ. ಹಾ ನಿಮಗೆ ನಿನಗೆ ಏನು ಟೈಮ್ ಪಾಸ್ ಮಾಡಕ್ ಯಾರು ಸಿಗ್ಲಿಲ್ವಾ? ಹಾ ಬೇಜಾರಾಗ್ತಿತ್ತ ನಿನ್ಗೆ? ಹ್ಞೂ ಕಣೆ ಜಯಮ್ಮ, ಬೆಳಗ್ಗೆಯಿಂದ ಬೇಜಾರಾಗ್ತೈತಿ ಯಾಕೋನ, ಅದಕ್ಕೆ ನಿನ್ನ ಹತ್ರ ಅಮೆರಿಕಕ್ಕೆ ಹೋಗೋದ್ರ ಬಗ್ಗೆ ಮಾತಾಡೋಣ ಅಂತ ಬಂದೆ. ನೀನ್ ನೋಡಿದ್ರೆ ಸಿಟ್ ಮಾಡ್ಕೊಂತೀಯಲ್ಲೇ ಜಯಮ್ಮ. ಅಯ್ಯ ಬಿಡು, ಆಗಿದ್ದಾಗೋಯ್ತು. ಏನ್ ಅವನಿನ ಅವನಿಲ್ಲ ಅಂದ್ರೆ ಇನ್ನೊಬ್ಬ ಅಷ್ಟೇನೆ, ಇನ್ನೊಬ್ಬನ ಯಾರಾದ್ರೂ ಹುಡುಕಿ ಮದುವೆ ಮಾಡಿವಂತೆ ಅಮೆರಿಕಕ್ಕೆ ಸೇ ಅಮೆರಿಕ ಕೆಲ್ಸದಾಗಿರಾನೆ. ನಾನಿದ್ದೀನಲ್ಲ, ನಾನು ಹುಡ್ಕೊಡ್ತೀನಿ ಬಿಡು. ಯಾರು? ನೀನು ನೀನು ಅಮೆರಿಕ ಗಂಡ ನನಗೆ ಹುಡ್ಕೊಡ್ತೀಯ? ಹಾ ಹ್ಞೂ ಯಾಕೆ? ಹೋಗೇ ಹೋಗು, ಬೆಳಗ್ಗೆ ನೀರ್ ಕಡಿಕ್ ಹೋದಾಳು, ತೊಳ್ಕೊಂಡಿದ್ಯೋ ಇಲ್ವೋ, ಗಬ್ಬು ವಾಸನೆ ಬರ್ತೈತೆ, ಹೋಗಿ ತೊಳ್ಕೊಂಬರಗು ಮುಚ್ಕೊಂಡೋಗಿ. ಹಾ ಸುಮ್ನೆ ತಲೆ ತಿನ್ಬೇಡ ಇಲ್ಲಿ. ಹಾ ಅಯ್ಯೋ ತೊಳ್ಕೊಂಡೆ ಬಂದಿದ್ದೀನಿ ನಾನೇನು ಹಂಗೆ ಬರಲ್ಲ, ನನ್ನೇ ನಿನ್ ಮಾಡ್ಕೊಂಡ ಅಮೆರಿಕದಾಗೆಲ್ಲ ನೀರು ಪಾರು ಇಲ್ವಂತೆ, ಪೇಪರ್ನಾಗ ಬರಿಸ್ಕೊಂತಾರಂತೆ. ನಮ್ಮೂರಾಗ ಹಂಗೇನಿಲ್ಲಮ್ಮ, ನೀರ್ ಮಸ್ತಾಗ ಇದಾವೆ, ಅದು ನಮ್ಮ ಒಳ್ಳೆಗೆ ನೀರ್ ಇಲ್ದಂಗಿರ್ತಾವ. ಹಾ ನೀರ್ ಬೇಜಾನಿದಾವೆ, ತೊಳ್ಕೊಂಡೆ ಬಂದಿದ್ದೀನಿ, ನೀನೇನು ಚಿಂತೆ ಮಾಡ್ಬೇಡ. ಹಾ ಇಲ್ಲಿಂದಾನೆ ಬೇಕಂದ್ರೆ ಒಂದೆರಡು ವಾಟರ್ can ತಕೊಂಡ್ ಹೋಗೋಣ. ಹಾ ಅಲ್ಲಿ ನೀರ್ ಸಿಗ್ಲಿಲ್ಲ ಅಂತಂದ್ರೆ ತೊಳ್ಕೊಂಬಕ್ಕನು ಬರ್ತವೆ. ಹಾ ನಾನು ಈಗ ನಿನ್ ಕೆನ್ನಿಗ್ ಬಾರ್ಸದ್ಕು ಮೊದ್ಲು ಇಲ್ಲಿಂದ ರೈಟ್ ಹೇಳಿದ್ರೆ ಸರಿ ಸಾಕಮ್ಮ, ಇಲ್ಲಾಂದ್ರೆ ಏನೂ ಇಲ್ಲ ನೋಡು. ಆಯ್ತಾಯ್ತು, ಸಿಟ್ ಮಾಡ್ಕೋಬೇಡ, ಕೂಲ್ ಡೌನ್. ಕೂಲ್ ಡೌನು ಇಲ್ಲ, ಫಾಲ್ ಡೌನು ಇಲ್ಲ. ಬಿಟ್ರೆ ಇವಾಗ ಮ್ಯಾಕೆ ಎಗರ್ಕೆಬೇಕು ನೋಡಿ ಇವಾಗ. ಹಾ ಕೂಲ್ ಡೌನ್ ಅಂತೆ, ಕೂಲ್ ಡೌನ್. ಆಯ್ತು ಬಿಡಮ್ಮ, ನಿನ್ಗೆ ಯಾಕೋ ಮೂಡ್ ಸರಿ ಇಲ್ಲ ಅನ್ಸುತ್ತೆ, ನಾನು ಆಮೇಲೆ ಬರ್ತೀನಿ. ಹಾ ನಾನು ಒಂದಿಟ್ಟಿಟ್ಟು ಇಂಗ್ಲಿಷ್ ಕಲಿತಾ ಇದ್ದೀನಿ, ಯಾಕೆಂದ್ರೆ ಅಮೆರಿಕಕ್ಕೆ ಹೋಗ್ಬೇಕಲ್ಲ ಅದಕ್ಕೇನೆ. ಹಾ.
ಹ್ಮ್ it it ಕಲ್ತ್ಕೊಂಡು ಅಮೆರಿಕಕ್ಕೆ ಹೋಗ್ತಾಳಂತ, ಅಮೆರಿಕಕ್ಕೆ. ಹ್ಮ್ ನೋಡು ಮೂತಿನ, ಇಲ್ಲೇನೆ ಬೆಂಗಳೂರಿಗೆ ಹೋಗ್ ಬರಕ್ಕೆ ದುಡ್ಡೇ ಇರಲ್ಲ, ಅವ್ರು ಇವ್ರನ್ನ ತಿರುತಿರ್ತಾಳೆ, ಐವತ್ತು ರೂಪಾಯಿ ಕೊಡ್ರಿ, ನೂರು ರೂಪಾಯಿ ಕೊಡ್ರಿ ಅಂತ. ಅಂತದ್ರಾಗೆ ಅಮೆರಿಕಕ್ಕೆ ಹೋಗ್ತಾಳಂತೆ ಈ ಸಾಕಿ. ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಏನೋ ಸುಮ್ನೆ ತಮಾಷೆಗೆ ಮಾತಾಡಕ್ ಬಂದಿದ್ದಾರೆ. ಹಾ ತಮಾಷೆಗಂತೆ ತಮಾಷೆಗೆ. ನಮ್ಗಿಲ್ಲಿ ಹ್ಮ್ ಊರಿತೈತೆ, ಯಾವಾಗ ಸಿಗ್ತಾನೋ ಏನೋ ಅಂತಾನ ಗೊತ್ತಿಲ್ಲ. ಆದ್ರೆ ಇವಳು ನೋಡಿದ್ರೆ ಇಲ್ಲಿ ತಮಾಷೆ ಮಾಡಕ್ ಬಂದವಳೆ. ಎರಡೂವರೆ ಸಾವಿರ ಎರಡೂವರೆ ಸಾವಿರ ತಗೊಂಡು ಅಮೆರಿಕಕ್ಕೆ ಹೋಗೋಣ ಅಂತಾನ. ಹಾ ಎರಡೂವರೆ ಸಾವಿರ ತಗೊಂಡು ಹೋದ್ರೆ ಬೆಂಗಳೂರೇ ನೋಡಕ್ಕಾಗಲ್ಲ, ಅಂತದ್ರಾಗೆ ಅಮೆರಿಕ ನೋಡ್ತಾಳಂತ, ಅಮೆರಿಕನ್ ಆಸೆ ನೋಡು. ಅಯ್ಯೋ ಅತ್ತೆ, ಸುಮ್ಮನೆ ರೇಗಾಡೋದ್ರಿಂದ ನಾ ಏನು ಪ್ರಯೋಜನ ಇಲ್ಲ. ಅವ್ರು ಯಾರು ಬ್ರೋಕರ್ ತಾನೇ ಕರ್ಕೊಂಬಂದಿದ್ದ ಅವನ್ನ. ಹಾ ಆ ಬ್ರೋಕರ್ ಎಲ್ಲಿದ್ದಾನೆ ಅಂತೇಳಿ ವಿಚಾರಿಸ್ರಿ. ಹಾ ಅವ್ನ ಎಳ್ಕೊಂಬಂದು ವಿಚಾರಿಸಿದ್ರೆ ಗೊತ್ತಾಗುತ್ತೆ ಯಾಕಿಂತ ಮೋಸ ಮಾಡ್ದ ಅಂತಾನ. ಅವನೇ ತಾನೇ ನಿಮಗೆ ಗಂಡು ಕರ್ಕೊಂಬಂದಿದ್ದು, ನೀವೇ ತಾನೇ ಬ್ರೋಕರ್ ಇದ್ದಾನೆ ಪರಿಚಯ ಇದ್ದಾನು ಅಂತ ಹೇಳಿ ಬ್ರೋಕರ್ ಹತ್ರ ಬ್ರೋಕರ್ ಮೂಲಕನ ಅವನು ಕರ್ಕೊಂಬಂದು ಮದ್ವೆ ಮಾಡಿದ್ದು. ಹಾ ಆ ಬ್ರೋಕರ್ನ ನಾಲ್ಕು ಬಿಟ್ಟು ಕೇಳ್ರಿ ಯಾಕಿಂತ ಮೋಸ ಮಾಡ್ದೆ ಅಂತಾನ. ಸುಮ್ನೆ ಯಾಕೆ ಎಲ್ಲರ ಮೇಲೂ ರೇಗಾಡ್ತೀರಾ? ಹೌದಲ್ವೇನಿ? ಅಯ್ಯೋ ದೇವ್ರೇ, ನಾನು ಇದನ್ನ ಮರ್ತೇ ಬಿಟ್ಟಿದ್ನಲ್ವೇ. ಆ ನನ್ ಮಗನೇ ಅಲ್ವಾ ನನ್ ಬಂಗಾರಿ ತೋರಿಸ್ತವನು. ಅಯ್ಯೋ ಮನಿಯಾಳ ಬಂಗಾರಿ, ಬಂಗಾರಿ ಅಲ್ಲ ನೀನು. ಹಾ ಮನಿಯಾಳ ಮನಿಯಾಳ, ಈಗಲೇ ಹೋಗ್ತೀನಿ, ಎಳ್ಕೊಂಬತ್ತೀನಿ ಅವನ್ನ. ಹಾ ಹೋಗಿ ಅತ್ತೆ, ಬಿಡಬೇಡಿ, ಆ ಬಂಗಾರಿನ ಒದ್ದು ಎಳ್ಕೊಂಬರ್ರಿ ಮೊದ್ಲು ಇಲ್ಲಿಗೆ. ಇಂಥ ಮೋಸ ಯಾಕೆ ಮಾಡ್ತೀಯ ಅಂತನ. ಹಾ ಸುಮ್ಮನೆ ಹಾರಾಡ್ತೀರಾ ನೀವು ಅವ್ರ ಮೇಲೆ ಇವ್ರ ಮೇಲೆ ಎಲ್ಲಾನ. ಹಾ ಜಯಮ್ಮ ಜಯಮ್ಮ, ಅಮೇರಿಕಕ್ಕೆ ಹೋಗಕ್ಕೆ ಕಾರ್ನಾಗ ಹೋಗ್ಬೇಕಾ ಬಸ್ನಾಗ ಹೋಗ್ಬೇಕಾ? ಆ ನಡ್ಕೊಂಡು ಹೋಗ್ಬೇಕು. ಹಾ ಬಸ್ಸು ಇಲ್ಲ ಕಾರು ಇಲ್ಲ, ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ಬೇಕಾ? ಎಲ್ಲಾಸಿ ಹೋಗ್ಬೇಕು ನಡ್ಕೊಂಡು? ಆ, ಅರಬ್ಬಿ ಸಮುದ್ರ ಆಮೇಲೆ ಹಿಂದೂ ಮಹಾಸಾಗರ ಇದಾವಲ್ಲ, ಅದ್ರ ಮೇಲಾಸಿನ ನಡ್ಕೊಂಡು ಹೋಗ್ಬೇಕು. ಅವಾಗ ನಡ್ಕೊಂಡು ಹೋದ್ರೆ ಅಮೇರಿಕ ಸಿಗುತ್ತೆ ಸೀದಾನ. ಹಾ ಹೌದಾ? ಮತ್ ಬಾರಿ ಮತ್ತೆ ಹೋಗೋಣ ನಡ್ಕೊಂಡು. ನೀನ್ ಮುಂದೆ ನಡಿ, ನಾನು ಹಿಂದೆ ಬರ್ತೀನಿ ನಿನ್ನಿಂದೇನೆ. ಹಾ ಸಮುದ್ರದಾಗ ಆಸಿ ನಡ್ಕೊಂಡು ಹೋಗೋಣ. ಹ್ಮ್ ಅಲ್ಲ, ಸಮುದ್ರದಾಗ ನೀರಿನ ಮೇಲೆ ಹೆಂಗ್ ನಡ್ಕೊಂಡು ಹೋಗ್ಬೇಕಾಗುತ್ತೆ? ಏನ್ ರಸ್ತೆ ಐತಾ ನೀರಿನ ಮಧ್ಯದಾಗೆ? ಹ್ಮ್ ರಸ್ತೆ ಐತೆ, ನಿಮ್ಮ ಮಾವ ಮಾಡ್ಸವನೆ, ಸಾಕಮ್ಮ ಬತ್ತಾಳೆ ಅಮೆರಿಕಕ್ಕೆ ಹೋಗಕ್ಕೆ ಇಲ್ಲಾಸಿ ನಡ್ಕೊಂಡು ಅಂತ ಹೇಳಿ ಮಾಡ್ಸವನೆ. ಹೋಗು, ರೆಡಿಯಾಗಿ ಹೊರಟು ಬ್ಯಾಗ್ ತಗಲಾಕೊಂಡು ಬರಕ್ ಹೋಗೋಣ. ಹಾ ಅಯ್ಯೋ ನನಗೆ ಈಗ ಬರಕ್ಕಾಗಲ್ಲ ಸದ್ಯಕ್ಕೆ, ನೀನು ನಿನ್ ಮಗಳು ಹೋಗ್ ಬರ್ರಿ, ನಿಮ್ಗೆ ತಾನೇ ಆಸೆ ಇರೋದು ಅಮೆರಿಕ ನೋಡ್ಬೇಕು ಅಂತಾನ. ಹಾ ನೀವು ಹೋಗಿ ನೋಡ್ಕೊಂಡ್ ಬರ್ರಿ ಹೆಂಗೈತಿ ಅಂತನ ನನಗೆ ಹೇಳು, ಆಮೇಲೆ ನಾನು ನನ್ ಗಂಡನು ಹೋಗ್ತೀವಿ. ಹಾ ಹೌದಾ? ಸರಿ, ನಾನು ನನ್ನ ಮಗಳು ಇವತ್ತು ಸಾಯಂಕಾಲಕ್ಕೆ ಹೋಗ್ತೀವಿ, ನಾಳೆ ಬಂದು ಹೇಳ್ತೀವಿ. ನೀನು ನಿನ್ ಗಂಡನು ನಾಳೆಗೆ ಹೋಗಿರಂತೆ, ಹೋಗು ಮುಚ್ಕೊಂಡು. ಸರಿ ಸರಿ ಆಯ್ತು. ನೋಡ್ದ, ಇವಳಿಗೆ ನಾನು ಕಾಮಿಡಿ ಪೀಸ್ ತರ ಕಾಣ್ತಾ ಇದೀನಿ ಅನ್ಸುತ್ತೆ. ಮೊದ್ಲು ಆ ಬಂಗಾರ ಹಿಡ್ಕೊ ಬರ್ತೀನಿ ಹೋಗಿ. ಹಾ ಇರು, ಹೋಗಿತ್ತೆ ಹೋಗಿ ಮಾಯಿನ ಕರ್ಕೊಂಡು ಹೋಗ್ರಿ, ಅವ್ನ ಎಳ್ಕೊಂಬರ್ರಿ ಮೊದ್ಲು. ಇಂಥವರೆಲ್ಲ ಆಡ್ಕೊಂಬ ತಪ್ಪಬೇಕು ಅಂದ್ರೆ ಮೊದ್ಲು ಅವ್ನ ಹಿಡಿಬೇಕು, ಆ ಜಾನಿನೂ ಹಿಡಿಬೇಕು. ಹಿಡಿದು ಯಾಕೆ ಹಿಂಗ್ ಮೋಸ ಮಾಡ್ದೆ ಅಂತ ಕೇಳಿ ಅವ್ನಿಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು. ಹಾ ಹೋಗ್ತೀನಿ ಕಣಿ ಹರಿ, ಹೋಗ್ತೀನಿ. ನೋಡ್ತಾ ಇರುವ ಬಂಗಾರಿ ಏನ್ ಮಾಡ್ತೀನಿ ಅಂತನ. ಬ್ರೋಕರ್ ಬಂಗಾರಿ ಎಲ್ಲಿ ಹಾಳಾಗೋಗಿದ್ಯೋ ನನ್ ಕೈಗೆ ಸಿಗು ಐತೆ ನಿನಗೆ ಮಾರಿ ಹಬ್ಬ. ಹಾ.